ನೀ ತರ್ಬೇಕಿಲ್ ಮತ್ತ. ಇಲ್ಲೇ ಇಟ್ಬಿಡ್ರಿ. Thank you. ನೀವು ಕಾಣಿಸ್ಲಿಲ್ಲ ಅಂತ ಹೇಳಿ ನಾ ಮತ್ ಮ್ಯಾಲ ಹೋಗಿ ಇಳಿದ್ ಬಂದೆ.
ಈಕಿ ಹೋಗಿ ಬಟನ್ ಒತ್ತಾಳ ಒಳಗೆ.
ಲಿಫ್ಟ್ ಬಂತನ?
ಹಾ, ಲಿಫ್ಟ್ ಬಂತ.
ಹಾಯ್ ಸಿದ್ದು.
Good morning.
ಏನ್ ಮಾಡತ್ತೀರಿ?
ಏನಿಲ್ಲ ನೋಡ್ರಿ, ಪೂಜೆ ಮಾಡತ್ತೀನಿ. ಇವತ್ತ ಗಣಪತಿ ಅವ್ರದ ಹುಟ್ಟಿದ ದಿನ.
ಓಕೆ, ಸೊ 1 ಫೆಬ್ರವರಿ ಇವತ್ತು ಗಣಪತಿ ಬರ್ಡೇ ಐತಂತ. ಹಂಗ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ ಇವತ್ತಿನ ದಿನದಾಗ ಮೊದಲನೇದಾಗಿ ಶ್ವೇತಾ ಅವರ ತಂದೆ ತಾಯಿಗೆ ನಾನು ಧನ್ಯವಾದ ಹೇಳ್ಬೇಕು. ಅದಾದ್ಮೇಲೆ ನಮ್ಮ ತಂದೆ ತಾಯಿಗೂ ನಾನು ಧನ್ಯವಾದ ಹೇಳ್ಬೇಕು. ಯಾಕೆ ಧನ್ಯವಾದ ಹೇಳಾಕತ್ತೇನಪ್ಪ ಅಂತಂದ್ರ, ಮೊದಲನೇದಾಗಿ ಹೇಳ್ಬೇಕಂತಂದ್ರ ಇವತ್ತಿಗೆ ನಮ್ಮ ಶ್ವೇತಾ ಅವರು ಹುಟ್ಟಿ 28 ವರ್ಷ ಕಂಪ್ಲೀಟ್ ಆಯ್ತು ನೋಡ್ರಿ.
ಹಾ ರೀ.
ಹಾ.
ಕುಂದಿರ್ತೇನೆ ತಡ್ರಿ.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಶ್ವೇತಾ ಅವರೇ.
So much.
ನಿಮ್ಮನ್ನ ಈ ಭೂಮಿಗೆ ತಂದಂತ ನಿಮ್ಮ ತಂದೆ ತಾಯಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ನಮ್ಮ ತಂದೆ ತಾಯಿಗಳಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಆಮೇಲೆ ನನ್ನ ನಿನ್ನ ಜೋಡಿ ಮಾಡಿದ್ದಕ್ಕೂ ಅವರಿಗೆ ಧನ್ಯವಾದಗಳು. ಯಾಕಪ್ಪ ಅಂತಂದ್ರೆ ನೀ ನನ್ನ ಲೈಫ್ನಾಗ ಬಂದಾಗಿಂದ ನನ್ನ ಲೈಫ್ ಹೆಂಗೆ ಟರ್ನ್ ಆಗೈತಿ, ಏನೇನಾಗೈತಿ ಅನ್ನೋದು ಎಲ್ಲರಿಗೂ ಗುರ್ತಿದ್ದನೇ ಐತಿ. Thank you so much ನನ್ನ ಲೈಫ್ ಒಳಗೆ ಬಂದಿದ್ದಕ್ಕೆ ಮತ್ತು ಈ ಭೂಮಿ ಮೇಲೆ ಬಂದಿದ್ದಕ್ಕೆ. ಮತ್ತೊಮ್ಮೆ ನಿನಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತಿನ ಡೇನ್ಯಾಗ ಏನೇನೆಲ್ಲ ಆಕೈತಿ ತೋರ್ಸೋರಂತ, ನಿಮ್ಮ ಬರ್ಡೇ ದಿವಸ ಏನೇನು ವಿಶೇಷ ಆಕೈತಿ ಅಂತೇಳಿ.
Thank you so much. ನೋಡೋಣ ಅಂತ.
ವಿಶೇಷಗಳು ಡಬಲ್ ತ್ರಿಬಲ್ ಅದಾವ.
ಏನ್ ನನ್ಗ ಗೊತ್ತಿಲ್ಲಲ್ಲ.
ಅಲ್ಲ, ಇವತ್ತು ಗಣಪತಿ ಬರ್ಡೇ ಐತಿ, ನಿಂದು ಬರ್ಡೇ ಐತಿ.
ಹಾ.
ಸೊ ವಿಶೇಷ ಮೇಲೆ ವಿಶೇಷ. ಆಮೇಲೆ ಸಂಜೆ ಮಟ್ಟ ಏನೇನು ವಿಶೇಷ ಆಕೈತಿ ಗೊತ್ತಿಲ್ಲ, ನೋಡೋಣಂತ.
Correct.
ಯಾರ್ಯಾರು ಮಾಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಹೊಸದಾಗಿದ್ರಂದ್ರೆ ಹಂಗ ಬ್ಲಾಗ್ಸ್ಗಳು ಭಾಳ ಯಾವಾಗೋ ಒಮ್ಮೆ ಬರ್ತಾವ, ಅಡ್ಜಸ್ಟ್ ಮಾಡ್ಕೊಂಡು ಹೊಟ್ಟಿಗೆ ಹಾಕೋರಿ. ನಮ್ಮ ಶ್ವೇತಾ ಮೇಡಮ್ಗೆ ಹ್ಯಾಪಿ ಬರ್ಡೇ ಅಂತ ವಿಶ್ ಮಾಡ್ರಿ ಕಮೆಂಟ್ ಸೆಕ್ಷನ್ಯಾಗ.
Thank you, thank you, thank you ಎಲ್ಲರಿಗೂ.
Hi, welcome back to my YouTube channel Belagavi Chitte.
Lipstick ಹೆಂಗೆ ಹಚ್ಕೊಂಡ ನೋಡ್ರಿ.
ಬಾಯ್ ಹೆಂಗ್ ಮಾಡ್ತಾಳ್ರಿ ಸುಮ್ಮನೆ, ಬಾಯ್ ಹೆಂಗ್ ಮಾಡೋದದ್ನ ಲಿಫ್ಟಿಗೆ ಹಚ್ಕೊಂಡಿಂದ?
ತುಟಿಗ್ ತುಟಿ ಸೇರಿಸಿ ಒರೆಸ್ಕೊಳಕ್ಕೆ.
ತುಟಿಗ್ ತುಟಿ ಹಚ್ಚು. ಅಯ್ಯೋ, ಸಿಟ್ಟು ಬಂತ ನನಗೆ.
ಎಲ್ರೆ ಹಸಿ ಕೋಳಿನ ಕಡ್ದು ತಿಂದಂಗ ಆಗೈತಕ್ಕಿದ ಮಕ. ಸೊ ಆಲ್ ರೈಟ್, ಮುಂಜಾನೆ ಬ್ಲಾಗ್ ತಗೊಂಡವ್ರು ಈಗ ಮತ್ತೆ ವಾಪಸ್ ಬ್ಲಾಗ್ ತಗೊಳತ್ತೇವಿ ನೋಡ್ರಿ. ನಮ್ ಶ್ವೇತಾ ಅವ್ರಂತ್ರು ಗಿಚ್ಚಿ ಗಿಲಿ ಗಿಲಿ ಅನ್ನೋ ಹಂಗ ರೆಡಿ ಆಗ್ಯಾರ. ಹೊಸ ಡ್ರೆಸ್ ಅಂತೂ ಕೊಡ್ಸೇನಿ ಹ್ಯಾಪಿ ಬರ್ಡೇ ಅನ್ನೋ ಕಾರಣಕ್ಕ.
ಹೌದು,
ಆಲ್ ರೈಟ್, ಹೊಸ ಡ್ರೆಸ್ ಅಂತೂ ಕೊಡ್ಸೇನಿ. ಹೆಂಗೆ ಡ್ರೆಸ್ ಶ್ವೇತಾ?
ಚಲೋ ಕಾಣಿಸತೈತಿ. ಸ್ವಲ್ಪ ಫಿಟ್ಟಿಂಗ್ ಇಲ್ಲ, ಬಟ್ ಈಗ ಏನ್ ಮಾಡಕ್ ಬರಂಗಿಲ್ಲ, ಫಿಟ್ಟಿಂಗ್ ಅದು ಮಾಡ್ಕೊಳಕ್ ಬರಂಗಿಲ್ಲ, ಹಿಂಗ ಲೂಸ್ ಲೂಸ್ ಆಗಿರ್ಬೇಕ.
ಬರಂಗಿಲ್ಲ. Loose loose loose.
So ಆದ್ರೂ ಲೂಸ್ ಲೂಸ್ ಇದ್ರು ಒಂದ್ ರೇಂಜಿಗೆ.
ಎಲ್ಲಿ ಸ್ನೇಕ್ ಬಂದೈತಿ ಈಕಿ ನೋಡ್ರಿ. ಈಕಿ ನಮ್ಮ ಮೇಡಮ್ ಸೀರೆ ಉಟ್ಕೊಂಡ್ ನಿಂತಾಳ ಟ್ರೆಡಿಷನಲ್ ಆಗಿ.
ಇವತ್ತ ಹಿಂಗ ಬರ್ತಾ ಅಂತಕೇನು ಅಲ್ಲಿ ಗುಡಿಗೆ ಹೋಗುದೈತ್ವಾ ಒಂಚೂರು ಡ್ರೆಸ್ ಹಾಕೋಣ.
ಆಮೇಲೆ ಹೊರಗ್ ಪಾರ್ಟಿ ಹೋಗೋದೈತಿ. ನಮ್ ಶ್ವೇತಾಕ್ ಸರ್ಪ್ರೈಸ್ ಕೊಡೋರದೇರಿ.
ಗಿಡ್ಡ ಕಾಣತ್ತೇನ ಇದ್ರಾಗ?
ಹಾ
ಗಿಡ್ಡ ಅನ್ಸತ್ತೇನೆ?
ಹೇಳ್ರಪ್ಪ, ನೀವ ಕಮೆಂಟ್ ಮಾಡಿ ಹೇಳ್ರಿ ಈಕಿ ಗಿಡ್ಡ ಕನತಾಳೋ ಇಲ್ಲೋ ಅಂತ.
ಫುಲ್ ಅದ ಉದ್ದಾಕೈತ್ಲ ಡ್ರೆಸ್, ಅದಕ್ಕೇನ್ರ ಗಿಡ್ಡ ಅನ್ಸತ್ತೇನೆ?
ಚಂದ ಕಾಣತಿ ಏನೋ ಅಂತಾರೆ, ಎಸ್ಥೆಟಿಕ್ ಆಗಿ ಕಾಣತಿ.
ಓಕೆ, ಫೈನಲಿ ವೇಲ್ ಇರ್ಲೇನೆ?
ಹಾ, ಇರ್ಲಿ ಇರ್ಲಿ ಇರ್ಲಿ. ಮತ್ ನಾ ಹೆಂಗ ಅನ್ಸತ್ತೆ ನನ್ ತೋರ್ಸಲ್ಲ.
ನೀವ್ರದ ಬಾರ್ರಿ ಅಂತ ಬಾಡಿ ಕಾಂಟ್ರಾಕ್ಟರ್. ಆಕಿಗೂ ರೆಡಿ ಮಾಡ್ತೇನೆ, ನಾನು ರೆಡಿ ಆಗ್ತೇನೆ. ಆಕಿ ದಿನ ರೆಡಿ ಆಗೋದಾಗಿಲ್ಲ. ಬಾ.
ಜೀವನದಾಗ ಅತ್ಯಂತ ಕೆಟ್ಟ ಸಂದರ್ಭ ಬಂದಾಗ ಯಾವ ವ್ಯಕ್ತಿನೂ ನಮ್ಮ ಜೊತೆ ಇರೋದಿಲ್ಲ ನೋಡ್ರಿ. ಆದ್ರ ದೇವ್ರ ಮಾತ್ರ ಕಷ್ಟ ಸುಖ ಏನೇ ಇದ್ರೂನು ನಮ್ಮ ಕೈ ಹಿಡ್ಕೊಂಡು ಕಾಪಾಡ್ತಾನ. ಹಂಗ ನನ್ನ ಹೆಂಡ್ತಿನೂ ಸಹಿತ ಎಂತಾದ ಕಷ್ಟ ಇರ್ಲಿ, ಎಂತಾದ ತ್ರಾಸಿರ್ಲಿ, ಏನ ಸಂದರ್ಭ ಬಂದಿರ್ಲಿ, ಆಕಿ ನನ್ನ ಕೈ ಯಾವತ್ತೂ ಹಿಡ್ಕೊಂಡಿರ್ತಾಳೆ. Thank you so much Shwetu for being in my life. I love you. ನೋಡ್ರಿ, ಹುಟ್ಟಿದ ಹಬ್ಬದ ದಿವಸ ನಾವೆಲ್ಲರೂ ದೇವ್ರ ಗುಡಿಗೆ ಹೋಗೋದು ಕಾಮನ್ ಐತಿ. ಆದ್ರ ಇವತ್ತ ಅಂದ್ರ ಶ್ವೇತಾನ್ ಬರ್ಡೇ ದಿವಸ ಗಣಪತಿ ಬರ್ತಡೇನೂ ಐತ್ ನೋಡ್ರಿ. ಹಿಂಗಾಗಿ ನಾವು ಎಳ್ಳೂರ್ ರೋಡ್ ಗಣಪತಿಗೂ ಹೋಗಿದ್ವಿ, ಆಮೇಲೆ ನಮ್ಮ ಪಿಂಪಳಕಟ್ಟ ಗಣಪತಿಗೂ ಹೋಗಿದ್ವಿ. ನಮ್ ಸ್ಪರ್ಶ ನೋಡ್ರಿ ಹೆಂಗ್ ನನ್ ಹೊಟ್ಟಿಗೆ ಗೊತ್ತಾಕತ್ತಾಳ. ಯಪ್ಪೋ ನಾವಲ್ಲಪ್ಪ. ಒಳಗ್ ಹೋದ್ ಕೂಡ್ಲೆ ನಮ್ ಸ್ಪರ್ಶ ಅವರು ಕರ್ಪೂರ ಹಚ್ತೇನೆ ಕರ್ಪೂರ ಹಚ್ತೇನೆ ಅಂತ ಕರ್ಪೂರ ಹಚ್ಚಾಕ್ ನಿಂತ್ರ. ಸ್ಪರ್ಶ ಕರ್ಪೂರ ಹಚ್ಚಿದ್ರಿ? ಕರ್ಪೂರ ಹಚ್ಚಿದ್ರಿ? ನಮ್ ಶ್ವೇತಾ ಅವರು ಅಲ್ಲಿ ಗುಡಿ ಮುಂದ್ ನಿಂತ ಹಣ್ಣು ಕೈ ಮಾಡ್ಸಾಕತ್ತಿದ್ರ. ನಾನು ಸ್ಪರ್ಶನ್ ಹಿಡ್ಕೊಂಡ ದೂರತ ನಿಂತ ನೋಡಾಕತ್ತಿದ್ದೆ. ಫೈನಲಿ ನಮ್ ಶ್ವೇತಾ ಅವರು ಹಣ್ಣು ಕೈ ಮಾಡಿಸ್ಕೊಂಡ್ ಬಂದ್ರ ನೋಡ್ರಿ. ಅದಾದ್ಮೇಲೆ ನಾವು ಪ್ರದಕ್ಷಿಣ ಹಾಕಕ ಹೊಂಟೇವಿ. ಪ್ರದಕ್ಷಿಣ ಹಾಕೊಂಡು ಹನುಮಪ್ಪಗ ಗಣಪಗ ಕೈ ಮುಗಿದು ದೇವ್ರೇ ಎಲ್ಲಾರ್ಗು ಒಳ್ಳೇದ್ ಮಾಡಪ್ಪ ಅಂತ ಬೇಡ್ಕೊಂಡು ಮನಿ ಕಡೆ ಹೊಂಟ್ವಿ. ನೋಡ್ರಿ, ಅಲ್ಲಿ ಎಳ್ಳು ರೋಡ್ ಗಣಪತಿಗೆ ಹೋಗಿ ಬಂದ್ವಿ ಬಳ್ಳಾರನೆಲ್ಲ ಕಡೆ. ಆಮೇಲೆ ಹನುಮಾನ್ ದೇವ್ರ ಗುಡಿಗೂ ಹೋದ್ವಿ. ಅಲ್ಲಿ ಭಜನೆ ನಡೆದಿತ್ತ. ಹಿಂಗಾಗಿ ಟೈಮ್ ಭಯಂಕರ ಆಗ್ಬಿಡುತ್ತೆ ನಮಗ. ಟೈಮ್ ನೋಡ್ರಿ 8:45 ಆತ, 9ಕ್ಕೆ 10 ನಿಮಿಷ ಉಳ್ದೈತೆ ಆಕ್ಚುಲಿ ಹೇಳ್ಬೇಕಂದ್ರ.
ಹೌದು,
ಈಗ ನಾವು ಊಟಕ್ಕೆ ಹೊರಗೆ ಹೋಗ್ಬೇಕು ಪಾರ್ಟಿಗೆ. ಆಕ್ಚುಲಿ ಲೇಟ್ ಭಾಳ ಆಗೈತಿ. ಬಡ ಬಡ ಸ್ಪರ್ಶನ್ ರೆಡಿ ಮಾಡ್ರಿ. ಆಕಿ ಎಲ್ಲ ಅರ್ಬಿ ಕಳೆದ್ ನಿಂತ ನೋಡ್ರಿ.
ಎಲ್ಲಿ ಹೋಗ್ಬೇಕು ಅನ್ನೋದು ಇನ್ನ ಡಿಸೈಡ್ ಆಗಿಲ್ಲ, ನೋಡೋಣ.
ನಡ್ರಿ, ನೀವು ಮನಿಯಿಂದ ಕಾಲ್ ಹೊರಗರ ಇಳ್ರಿ ಮೇಡಮ್.
ಹಾ ರೀ, ಬನ್ನಿ.
ಅಂಗಿ ಹಾಕ್ತೇನೆ.
ಹಾಕ್ರಿ, ಎಂತಾದ್ರ ಒಂದ್ ತುರುಕ್ರ ನಡೀರಿ ಅದಕ್ಕೆ.
A few moments later.
ಸಾವಕಾಶಪ್ಪಯ್ಯ, ಎಲ್ಲಿ ಕರ್ಕೊಂಬಂದ್ರಿ?
ಕಾಸ್ಮೋಸ್ ಕಡೆ ಬಂದೇವ್ ಬರ್ರಿ ಶ್ವೇತಾ ಅವ್ರ. Welcome. Pure veg ಸಿಗ್ತೈತಿ ಇಲ್ಲಿ, ಹೋಟೆಲ್ ಚಲೋ ಐತಿ. ಅದಕ್ಕ ಪಾಪ ಮಮ್ಮಿ ಎಲ್ಲಾರು ಬಂದೇವಿ.
ಸಾವ್ಕಾಶ ಸಾವ್ಕಾಶ.
ಅಣ್ಣ ವೈನಿನೂ ಬರತ್ತಾರ. ಬರ್ರಿ, ನಾವು ಮುಂದೆ ಹೋಗೋಣ.
ಬಂದಿರ್ಬೋದೇನೋ ಅವ್ರ ನಮಗ್.
ನೋಡೋಣ ಬರ್ರಿ, ಬಂದಾರೋ ಇನ್ನೂ ಬರತ್ತಾರೋ ಅಂತೇಳಿ ಮುಂದೋಗಿ ಭೇಟ್ ಮಾಡಿಸ್ತೇನಂತ ಅವ್ರಿಗೂ. ನೋಡ್ರಿ, ನಮ್ಮ ಮಮ್ಮಿ ತಂದ್ ಕೂತಾಳ ಬಂದು, ಕಲ್ ಕೈ ತಗೊಂಡ್ ಕೂತಾಳ ಮಮ್ಮಿ. ನಮ್ ಸ್ಪರ್ಶ ಅವ್ರ ಅಜ್ಜನ್ ಕಡೆ ಕೂತ್ ಏನೋ ಹಾಡ್ ಅನ್ಕೋತ್ ಕೂತತ್ ನಮ್ ಮಕ್ಕಳು. ನಮ್ ಶ್ವೇತಾ ಅವ್ರ ಏನೋ ರೀಲ್ಸ್ ನೋಡಕತ್ತಾರ.
ಅವ್ರ ಇದ ಏನದ ಟಾಮ್ ಅಂಡ್ ಜೆರ್ರಿ ಅಂತ ಹೇಳಿ ವಿಡಿಯೋ ಮಾಡ್ತಾರಲ್ಲ, ಡೆಲಿವರಿಗೆ ಹೋದ್ರ.
ಹಾ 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 ಅವ್ರದಾ? ಹೌದಾ? ಕಂಗ್ರಾಚುಲೇಷನ್ಸ್ ಅವ್ರಿಗೆ ನಮ್ ಕಡೆಯಿಂದ. ಅಣ್ಣ ವೈನಿನೂ ಬಂದಿಲ್ಲ, ವೇಟ್ ಮಾಡತ್ತೇವಿ. ಟೈಮ್ ನೋಡ್ರಿ 10 ಆಗ್ ಬಂತ. ಅವರು ಇಸ್ಕಾನ್ ಟೆಂಪಲ್ ಹೋಗ್ಯಾರ ಇವತ್ತು, ರಥಯಾತ್ರೆ ಐತಂತೇಳಿ. ಏನಂತ?
ಮನ್ಯಾಗ ಕಟ್ ಮಾಡಿ ಬರ್ತಿದ್ವಿ ಒಂದ್ ಕೇಕ್.
ಏನದ? ಇಲ್ಲ, ನಡೀತೈತಿ ಒಂದ್ಸಲ ಡಿಫ್ರೆಂಟ್ ಆಗಿ. ನೋಡ್ರಿ ಇಲ್ಲಿ ಅಣ್ಣ ವೈನಿನೂ ಬಂದ್ರ. ಹಾಯ್ ಕಿಟ್ಟು,
ಅಲ್ಲಿ ಪ್ರಸಾದ್ ತಗೊಂಡ್ ಬಂದ್ರಿ ಇಲ್ವಾ?
ಪ್ರಸಾದ.
ಬರ್ಬೇಕು ಬರ್ಬೇಕು ಬರ್ಬೇಕು. ಹಾಯ್. ಏ ಇರ್ಲಿ ಬರ್ರಿ, ಅದಕ್ಕೇನೈತಿ. ಈಗ ಬರಬರ ಆತಿ ಟೇಬಲ್ ಫುಲ್ ಆತ. ಹಾ, ಆಗಳಿಂದ ಫುಲ್ ಎಂಟಿ ಎಂಟಿ ಅನ್ಸತ್ತಿದ್ನಲ್ಲ, ನೀ ತರ್ಬೇಕಿಲ್ ಮತ್ತ. ಇಲ್ಲೇ ಇಟ್ಬಿಡ್ರಿ. Thank you.
ಏ ಬನ್ನಿ.
ನೋಡ್ರಿ ನಮ್ ಶ್ವೇತಾಂದ ಬರ್ಡೇ ಕೇಕ್ ಹೆಂಗೈತಿ. ಇದ್ರ ಮೇಲೆ Belagavi chitte ಅಂತ ಹೇಳಿ ಇದ್ರ ಮೇಲೆ ಚಿಟ್ಟೆ ಹಾಕ್ತೇನೆ ನಾನು. ಸ್ಪೆಷಲಿ ಹೇಳಿದ್ವಿ. ಹೆಂಗ ಏನ್ ಕೇಕ್ ಅನ್ನೋದು ಕಮೆಂಟ್ ಮಾಡ್ರಿ ಬಾ.
ನೋಡ್ರಿ, ಇದ ದಾಲ್ ತಡ್ಕ, ಇದು ಪನ್ನೀರ್ ಏನಿದೆ ವೆಜ್ ತೂಫಾನಿ. ಆಮೇಲೆ ಇಲ್ಲಿ ರೋಟಿಗಳು ಅದಾವ. ಆಮೇಲೆ ಅಲ್ಲೊಂದು ಐತಿ ವೆಜ್ ತೂಫಾನಿ, ಅಲ್ಲೊಂದು ತೊಗೊಂಡ್ ಹೊಂಟಾರ ಒಂದ್ಸಲ.
ಅದ್ನಷ್ಟನೇ ತಡ್ರಿ ಫಸ್ಟ್.
ಈಗ ಅದನ್ನು ಹೊಂಟಾರ, ಎಲ್ಲರಿಗೂ ಸರ್ವ್ ಮಾಡ್ತಾರ. ಬಡ ಬಡ ಊಟ ಮಾಡೋಣ್ರಿ ಶ್ವೇತಾ ಅವ್ರ.
ಹಾ ರೀ.
Waiting? Yes, I am also waiting. ನೋಡ್ರಿ, ಇಲ್ಲಿ ಉಳ್ಳಾಗಡ್ಡಿ ಮತ್ತು ಅದ್ರ ಮೇಲೆ ಏನೇನೋ ಹಿಂಡ್ಕೊಂಡು ಕೂತೇನಿ ಲಿಂಬು ಅದು. Full waiting. So all right, ನಮ್ಮ ಶ್ವೇತಾ ಅವ್ರ ಬರ್ಡೇ ಪಾರ್ಟಿ ಅಂತೂ ಮುಗೀತಾ. ಚಲೋ ಆದ್ರೆ thank you Shweta ಅವ್ರ. ಕೇಕ್ ತಗೋರಿ ಅದನ್ನ ವಾಪಸ್.
ಏನ್ರಿ ಕೇಕ್ ತಗೊಂಡ್ ಹೋಗೋದು?
ಕೇಕ್ ರೀ, ಮನೆಗೆ ಹೋಗಿ ತಿನ್ನೋನು ನಾಳೆ ಮುಂಜಾನೆ ನಾಷ್ಟಾಕ.
ಸರಿ, ದಾರಿ ಬಿಡಿ ತಿನ್ಕೋತ.
ಹೆಂಗಿತ್ತ ಊಟ ಶ್ವೇತಾ? ಅಪೇಕ್ಷೆ ಹೆಂಗಿತ್ತ? ಹೆಂಗಿದ್ರಿ ಅನ್ನಾರಿ ಊಟ? ಅಣ್ಣ ಬಿಜಿ ಅದ.
ಅಲ್ಲಿ ಎಣ್ಣೆ ಎಣ್ಣೆ ಇದ್ದಿದ್ದಿಲ್ಲ, ಹೌದಿಲ್ಲ?
ವೈನಿ ವೈನಿ ಹೆಂಗಿತ್ತು ಊಟ? ಚಲೋ ಆಯ್ತಾ? ಚಲೋ ಆಯ್ತು ಮಮ್ಮಿ?
ಎಣ್ಣೆ ಎಣ್ಣೆ ಇದ್ದಿದ್ದಿಲ್ಲ, ಚಲೋ ಇತ್ತು ಸಾದಾ.
ಏನೇನು ಇದ್ದಿದ್ದಿಲ್ಲ, ಚಲೋ ಆಯ್ತು.
ಎಲ್ಲ ಎಣ್ಣೆ ನಿಂದ್ರಿಸ್ಬಿಟ್ಟಿರ್ತಾರ ಪಾಚಿ ಒಳಗ.
ಇಲ್ಲ ಇಲ್ಲ, ಹಂಗಿಲ್ಲ, ಚಲೋ ಮಾಡಿರ್ತಾರಿಲ್ಲ. ಸೊ ಸಜೆಸ್ಟ್ ಮಾಡ್ಬೋದಾ ಬೆಳಗಾವಿದವ್ರು ಇದ್ದವ್ರು ಬಂದ?
ಹೊಸ್ಮುಖಣ ಬಾರಿ.
ಫಸ್ಟ್ ಕ್ಲಾಸ್ ಮಸ್ತ್ ಐತಿ. ನಡ್ರಿ ಮನೆ ಕೊಡೋಣ.
ನಡ್ರಿ.
ನೀವು ಕಾಣಿಸ್ಲಿಲ್ಲ ಅಂತೇಳಿ ನಾ ಮತ್ತೆ ಮ್ಯಾಲ ಹೋಗಿ ಇಳಿದ್ ಬಂದೆ.
ಈಕಿ ಹೋಗಿ ಬಟನ್ ಒತ್ತಾಳ ಅಲ್ಲಿ ಒಳಗ್.
ಲಿಫ್ಟ್ ಬಂತನ?
ಹಾ, ಲಿಫ್ಟ್ ಬಂತ, ಅದ್ರೊಳಗ ಹತ್ ನಿಂತಾಳ.
ಹಾ ಹಾ, ಏ ಅಲ್ಲಿಲ್ಲ, ಇಲ್ಲಿ ಹೋಗೋಣ ನಡ್ರಿ.
ಮತ್ತ ಅಲ್ಲಿ ಒಳಗ್ ಹೋಗ್ಯಾಳೇನೋ, ಕೆಳಗಿಂದ ಒತ್ತಾಳ, ಅಲ್ಲೇ ಐತದ ಲಿಫ್ಟ್ ಓಪನ್ ಆಗೈತಿ, ಒಳಗ್ ಹೋಗಿ ಬಟನ್ ಒತ್ತಾಳ.
ಹಾ ಹಾ ಹಾ, ಭಾಳ ಚಲೋ ಐತ್ ಮಗಂದು.
ಒಬ್ಬಾಕಿ ಹೋಗಿದ್ಲ ಎಲ್ಲಂತ ಹುಡುಕ್ಯಾಡೋದು.
ಯಪ್ಪ ನಾವಲ್ಲಪ್ಪ ನಡ ಹಿಡಿತ್ ನಮ್ಮ ಅಣ್ಣಂದು.
ಗಾಡಿ.
The next day.
ಏನಾದ್ರು ಸ್ವಲ್ಪ
ನೋಡ್ರಿ ಕೇಕ್
ರಿಲ್ಯಾಕ್ಸ್ ಆಗಿ, ರಿಲ್ಯಾಕ್ಸ್ ರಿಲ್ಯಾಕ್ಸ್ ಆಗಿ ಮಾಡ ಅಂದ್ರೆ ಫೋಟೋ ತೆಗಿತಾರೆ.
ಗಡ್ಬಡ ಆಗಕತ್ತೈತಿ ಪಾಪಕಿ.
ಭಾರಿ ಮಾಡ್ತಾಳ.
ಅದ ಪ್ಯಾಂಟ್
ಹೌದೌದು, ಸಾಕ್ ಬಿಡಪ್ಪಿ.
ಸಾಕ್ ಬಿಡಪ್ಪಿ, thank you. Claps claps.
ಅಲ್ಲ, ನೀ ಯಾವ ಮಾಡ್ತೀವಿ?
ನೋಡ್ರಿ ಈ ಹುಡುಗಿ ಎಷ್ಟ್ ಚಂದ ಯೋಗ ಮಾಡಾಕತ್ತಾಳ. ಯಾರು ಗುರ್ತೇನ್ರಿ ಈ ಹುಡುಗಿ? ನಮ್ಮ ಕೈತುತ್ತು ಚಾನಲ್ಗ ಪೂಜಾ ಗೋನಿ ಅಂತೇಳಿ ಒಬ್ರ ಅಕ್ಕಾರ ಬಂದಿದ್ರು ನೋಡ್ರಿ. ಅಲ್ಲಿ ಹಿಂದ್ ಕೂತಾರಲ್ರಿ, ಹಾ ಅವರ ಮಾಮನ್ ಮಗಳಕ್ಕಿ. ಆಕಿ ನಮ್ಮನ್ನ ಭೇಟಿ ಆಗ್ಬೇಕಂತೇಳಿ belagav ಕ್ ಬಂದಿದ್ಲಂತ. ಸೊ ಅವ್ರ ಮನಿಗ್ ಬಂದಾಗ ಅವ್ರು ನಮ್ಮ ಮನೆಗೆ ಕರ್ಕೊಂಡ್ ಬಂದಿದ್ರ. ಸೊ ನೆಕ್ಸ್ಟ್ ಡೇ ನಾನು ಜಾಸ್ತಿ ವ್ಲಾಗ್ ತಗೊಂಡಿದ್ದಿಲ್ಲ, ಅವ್ರು ಬಂದಾಗ ಅದಷ್ಟ ಕ್ಲಿಪ್ ತಗೊಂಡಿದ್ನಿ. ಸೊ ಖುಷಿ ಆತ ಅವ್ರಿಬ್ಬರಿಗೂ ಭೇಟಿಯಾಗಿ ನಮಗ. ಸೊ ಮತ್ತೊಂದು ಖುಷಿ ವಿಚಾರ ಏನಪ್ಪಾ ಅಂತಂದ್ರ, ಬಾಯ್ಸ್ ವರ್ಸಸ್ ಗರ್ಲ್ಸ್ ಅನ್ನೋ ಕಲರ್ಸ್ ಕನ್ನಡ ಎಪಿಸೋಡ್ ಒಳಗ ನಮ್ಮ ಬೆಳಗಾವಿಯ ಹುಡುಗಿ ಅಂದ್ರ ನಮ್ಮ ಫ್ರೆಂಡ್ ಆದಂತ ಪ್ರಿಯಾ ಸವಡಿ ಅವರು ಹೋಗಿದ್ದು ನಮಗ ಭಾಳ ಖುಷಿ ಆಗೈತೆ ನೋಡ್ರಿ. ಟಿವಿ ಒಳಗ ಅವತ್ತು ಸಂಜೆಕ ಬಾಯ್ಸ್ ವರ್ಸಸ್ ಗರ್ಲ್ಸ್ ನೋಡಾಕತ್ತಿದ್ವಿ ನಾವು ರವಿವಾರ ದಿವಸ. ಭಾಳ ಅಂದ್ರೆ ಭಾಳ ಖುಷಿ ಆತ. ಕಂಗ್ರ್ಯಾಚುಲೇಷನ್ಸ್ ಪ್ರಿಯಾ ಸವಡಿ. ಈ ವ್ಲಾಗನ್ನ ಇಲ್ಲೇ ಎಂಡ್ ಮಾಡೋಣಂತ, ಮತ್ತೊಂದು ಡಿಫ್ರೆಂಟ್ ಆಗಿರೋ ವ್ಲಾಗ್ ಒಳಗ ಸಿಗುನಂತ. ಅಂದಂಗ ಸಿಹಿ ಸುದ್ದಿ ಬರೋದು ಭಾಳ ಸನ್ನಿದ್ರಾಗ ಐತ್ರಿ.
ನಮ್ಮ ಶ್ವೇತಾಗ ಈಗಾಗಲೇ 5 ತಿಂಗಳು ಕಂಪ್ಲೀಟ್ ಆಗೈತಿ. ಆಮೇಲೆ ಇನ್ನೂ ಒಂದು ಗುಡ್ ನ್ಯೂಸ್ ಐತಿ. ಗುಡ್ ನ್ಯೂಸ್ ಸಲುವಾಗಿ ವೇಟ್ ಮಾಡ್ರಿ. ಹಂಗೆ ಯಾರೇನೋ ಮಾಡ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೊಂದು ಡಿಫ್ರೆಂಟ್ ಆಗಿರೋ ಲಾಗೊಳಗ ಸಿಗುನಂತ. Until then, have a good day. Love you all. Bye, take care. ದೇವ್ರೆಲ್ಲರಿಗೂ ಒಳ್ಳೇದು ಮಾಡ್ಲಪ್ಪ.